ಮುಡಾ ಹಗರಣದಿಂದ ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ಎದುರಾಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ರಾಜಭವನಕ್ಕೆ ಕಾರ್ಯಕರ್ತ TJ ಅಬ್ರಹಾಂ ಬಂದಿದ್ರು ಇವತ್ತು. ಗವರ್ನರ್ಗೆ ಹೆಚ್ಚುವರಿ ದಾಖಲೆಯನ್ನ ಸಲ್ಲಿಸಿದ್ದಾರೆ TJ ಅಬ್ರಹಾಂ. ಮುಡಾದಲ್ಲಿ ಸಂಗ್ರಹಿಸಿರುವಂತಹ ದಾಖಲೆಯನ್ನ ಹಸ್ತಾಂತರ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಪ್ರಾಸಿಕ್ಯೂಷನ್ ತಡವಾದ್ರೆ ಶೋಕಾಸ್ ನೋಟಿಸ್ ನೀಡಿ ಅಂತ ರಾಜ್ಯಪಾಲರಿಗೆ ಸಾಮಾಜಿಕ ಕಾರ್ಯಕರ್ತ TJ ಅಬ್ರಹಾಂ ಈ ರೀತಿಯಾಗಿ ಮನವಿಯನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಜ್ಯಪಾಲರಿಗೆ ಹೆಚ್ಚುವರಿ ದಾಖಲೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಇವತ್ತು ರಾಜ್ಯಪಾ ರಾಜ್ಯಪಾಲರನ್ನ ಭೇಟಿ ಮಾಡೋದಕ್ಕೆ ರಾಜಭವನಕ್ಕೆ ಬಂದಿದ್ರು TJ ಅಬ್ರಹಾಂ. ಸೊ ನಿನ್ನೆ ಮೈಸೂರು ಮೂಡಾ ಕಚೇರಿಗೆ ತೆರಳಿ ಹೆಚ್ಚುವರಿ ದಾಖಲೆಯನ್ನ ಸಂಗ್ರಹಿಸಿದ್ರು. ಆ ಎಲ್ಲ ದಾಖಲೆಗಳನ್ನ ಈಗ ಗವರ್ನರ್ಗೆ, ರಾಜ್ಯಪಾಲರಿಗೆ ನೀಡೋದಕ್ಕೆ ಬಂದಿದ್ದಾರೆ. ದೆಹಲಿಯಿಂದ ವಾಪಸ್ಸಾದ ರಾಜ್ಯಪಾಲರಿಗೆ ಮುಡಾದಲ್ಲಿ ಸಂಗ್ರಹಿಸಿರುವಂತಹ ದಾಖಲೆಯನ್ನ ಕೊಡಲಾಗತ್ತೆ. ಪ್ರಾಸಿಕ್ಯೂಷನ್ ನೀಡಲು ತಡವಾದ್ರೆ ಮತ್ತೊಮ್ಮೆ ನೋಟಿಸ್ ಕೊಡಿ ಅಂತ ಮನವಿಯನ್ನ ಕೂಡ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈಗಾಗಲೇ ರಾಜಭವನಕ್ಕೆ ಹೋಗಿದ್ದಾರೆ, ನೋಟಿಸ್ ಕೂಡ ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಸಂಕಷ್ಟ ಎದುರಾಗತ್ತಾ ಅನ್ನುವಂಥ ಪ್ರಶ್ನೆ ಈಗ. ಈಗೇನಪ್ಪಾ ಅಂತಂದ್ರೆ, ಇಷ್ಟು ದಿನ ದೆಹಲಿಯಲ್ಲಿ ಇದ್ರು ರಾಜ್ಯಪಾಲರು, ನಿನ್ನೆ ವಾಪಸ್ ಆಗಿದ್ದಾರೆ, ಸಂಡೇ ವಾಪಸ್ ಆದ್ರು, ಸಂಜೆ ನೈಟ್ ಬಂದರು. ಸೊ ಮುಂದೆ ಏನು ಮಾಡ್ತಾರೆ, ರಾಜ್ಯಪಾಲರ ನಿರ್ಧಾರ ಏನು ಅನ್ನುವಂಥ ಕುತೂಹಲ ಈಗ. ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಾರಾ? ಅನುಮತಿ ಕೊಟ್ಟಾದ ನಂತರ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಿಬಿಡ್ತಾರಾ? ಸೊ ಈ ರೀತಿಯ ಗೊಂದಲ ಇದೆ ಈಗ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಮೈಸೂರಿಗೆ ಹೋಗಿ ದಾಖಲಾತಿಯನ್ನು ತೆಗೆದುಕೊಂಡು ಬಂದಿದ್ದಾರೆ TJ ಅಬ್ರಹಾಂ. ಸೊ ಎಲ್ಲ ದಾಖಲಾತಿಯನ್ನ ರಾಜ್ಯಪಾಲರಿಗೆ ಅಂದ್ರೆ ಗವರ್ನರ್ಗೆ ನೀಡಿದ್ದಾರೆ. ಶೋಕಾಸ್ ನೋಟಿಸ್ ಮತ್ತೊಮ್ಮೆ ನೀಡಿ ಅಂತೇಳಿ, ಅಂದ್ರೆ ಒಂದು ವೇಳೆ ಪ್ರಾಸಿಕ್ಯೂಷನ್ ಏನಾದರೂ ತಡ ಆಯಿತು ಅಂತಂದ್ರೆ ಮತ್ತೊಮ್ಮೆ ಶೋಕಾಸ್ ನೋಟ್ ನೋಟಿಸನ್ನು ಕೊಡಿ ಅಂತ ಮನವಿಯನ್ನ ಮಾಡಿದಾರಂತೆ ರಾಜ್ಯಪಾಲರಿಗೆ. ಸೊ ಈ ಪ್ರಕರಣ ಎಲ್ಲಿಯ ತನಕ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಪ್ರಕರಣದಲ್ಲಿ ರಾಜ್ಯಪಾಲರೇ ಎಂಟ್ರಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಸೊ ಬೆಳವಣಿಗೆ ಬೇರೆ ರೀತಿ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಮತ್ತೊಂದು ಕಡೆ ಈ ಪ್ರಕರಣದ ವಿರುದ್ಧ, ರಾಜ್ಯಪಾಲರ ವಿರುದ್ಧ ಸರ್ಕಾರ ಕಾನೂನಿನ ರೀತಿಯಲ್ಲಿ ಹೋರಾಟ ಮಾಡೋದಕ್ಕೆ ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು. ನಾವೇನೇ ಇದ್ರೂ ಕೂಡ ಕಾನೂನಿನ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಸರ್ಕಾರ ಒಗ್ಗಟ್ಟಿನ ಪ್ರದರ್ಶನ ಮಾಡಿದೆ. ಈ ಹಿಂದೆಯೂ ಕೂಡ ಸಿದ್ದರಾಮಯ್ಯ ಇಲ್ಲದೆ D C M D K Shivakumar ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ತೆಗೆದುಕೊಂಡಿರುವಂಥ ತೀರ್ಮಾನ ಅದು. ಏನೇ ಆದರೂ ಕೂಡ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಪರವಾಗಿ ನಾವು ನಿಲ್ಲಬೇಕು ಅಂತೇಳಿ. ಜೊತೆಗೆ ದೆಹಲಿಯ ಹೈಕಮಾಂಡ್ ನಾಯಕರು ಕೂಡ ಇಲ್ಲಿ ಬಂದರು, ಬಂದು ಸಭೆಯನ್ನು ಮಾಡಿದರು. ಆ ಟೈಮಲ್ಲಿ ಬಿ ಜೆ ಪಿ ನಾಯಕರ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು, ಅದು ಒಂದು ಕಡೆ. ಬಟ್ ಈಗ ನಿನ್ನೆ ಸಂಜೆ ಅಂದರೆ ಸಂಡೇ ನೈಟು ರಾಜ್ಯಪಾಲರು ದೆಹಲಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಮುಂದೆ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡ್ತಾರಾ ಅನ್ನುವಂಥ ಕುತೂಹಲ ಈಗ. ಸೊ ಮೂಡ ಹಗರಣದಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆ ಈಗ. ಒಂದು ಕಡೆ ಇದೇ ವಿಚಾರವನ್ನು ಇಟ್ಕೊಂಡು ಬಿಜೆಪಿ ನಾಯಕರು ಪ್ರತಿಭಟನೆ ಮೇಲೆ ಪ್ರತಿಭಟನೆ, ಪಾದಯಾತ್ರೆ ಕೂಡ ಆರಂಭ ಆಗಿದೆ. ಸೊ ಇದೆಲ್ಲದರ ನಡುವೆ ಈಗ ಇರುವಂಥದ್ದು ಮುಂದೆ ರಾಜ್ಯಪಾಲರ ನಡೆ ಏನು, ಅವರ ನಿರ್ಧಾರ ಏನು, ಯಾವ ರೀತಿಯಾಗಿ ತೀರ್ಮಾನವನ್ನ ಕೈಗೊಳ್ತಾರೆ ಅಂತೇಳಿ. ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಆದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಯನ್ನು ನೀಡ್ತಾರಾ, ಆ ರೀತಿಯ ಕಾನೂನು ಇದೆಯಾ ಅನ್ನುವಂಥ ಪ್ರಶ್ನೆಗೆ ನೀಡಲೇಬೇಕು ಅಂತೇನಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ TJ Abraham ರಾಜಭವನಕ್ಕೆ ಬಂದು ಹೆಚ್ಚಿನ ದಾಖಲಾತಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಮುಂದೆ ಸಂಕಷ್ಟ ಆಗಬಹುದಾ ಸಿದ್ದರಾಮಯ್ಯ ಅವರಿಗೆ?
ಅಲ್ಲಿಗೆ ಕೆಲವು ದಾಖಲೆಗಳನ್ನ ಅವರು ತಮ್ಮ ಏನು ಈ ಒಂದು ಸ್ಪಷ್ಟೀಕರಣ ಕೇಳಿ ಕೆಲವು ದಾಖಲೆಗಳನ್ನ ಸಬ್ಮಿಟ್ ಮಾಡಿ ಅಂತ ಅಬ್ರಾಮ್ ಅವ್ರಿಗೆ ರಾಜ್ಯಪಾಲರು ಸೂಚನೆಯನ್ನು ಕೊಟ್ಟಿದ್ರು. ಆ ಕಳೆದ ವಾರ ಅವರು ಬರಬೇಕಾಗಿತ್ತು. ರಾಜ್ಯಪಾಲರು ದೆಹಲಿಯ ಪ್ರವಾಸ ಹಿನ್ನೆಲೆಯಲ್ಲಿ ಅವರು ಭೇಟಿ ಮಾಡಕ್ ಸಾಧ್ಯವಾಗಿಲ್ಲ. ಮತ್ತೆ ಕಳೆದ ಎರಡು ದಿನಗಳ ಹಿಂದೆ ಮತ್ತೆ ಬಂದು ಭೇಟಿ ಮಾಡ್ಬೇಕಾಗಿತ್ತು. ಹಾಗಾಗಿ ಅಬ್ರಾಮ್ ಅವರು ಮೈಸೂರಿಗೆ ಭೇಟಿ ಇರೋ ಕಾರಣಕ್ಕೋಸ್ಕರ ಆವಾಗಲೂ ಸಹ ರಾಜ್ಯಪಾಲರನ್ನ ಭೇಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ನಿನ್ನೆ ಸಂಜೆ ತಡರಾತ್ರಿ ಹನ್ನೊಂದುವರೆಗೆ ರಾಜ್ಯಪಾಲರು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಹೀಗಾಗಿ ಎರಡು ದಿನಗಳ ನಂತರ ಅಬ್ರಾಮ್ ಇಂದು ರಾಜ್ಯಪಾಲರನ್ನ ಭೇಟಿ ಮಾಡಿ ರಾಜ್ಯಪಾಲರು ಕೇಳಿದ್ದಂತ ಎರಡು ದಾಖಲೆಗಳನ್ನ ಸಲ್ಲಿಕೆ ಮಾಡ್ತಿದ್ದಾರೆ. ಅದರಲ್ಲಿ ಒಂದು ಅಂತಂದ್ರೆ ಈ ಒಂದು ಎರಡ್ ಸಾವಿರದ ಒಂದರಲ್ಲಿ ಏನು ಜಮೀನನ್ನ ನೋಟಿಫಿಕೇಶನ್ ಮಾಡಲಾಗಿತ್ತು ಅಥವಾ ಸ್ವಾಧೀನ ಪಡಿಸಿಕೊಳ್ಳಲಾಗಿತ್ತು. ಆ ಸ್ವಾಧೀನ ಪಡಿಸಿಕೊಂಡ ಲ್ಯಾಂಡ್ ಅಲ್ಲಿ ಈ ಲ್ಯಾಂಡ್ ನಾನೂರ ಅರವತ್ನಾಲ್ಕನೇ ಸರ್ವೆ ನಂಬರ್ ಸೇರಿದ್ಯಾ ಇಲ್ವಾ ಅಂತ ಅನ್ನೋದನ್ನ ಸ್ಪಷ್ಟೀಕರಣ ಬೇಕಾಗುತ್ತೆ. ಅದರ ನೋಟಿಫಿಕೇಶನ್ ಸಂಬಂಧಪಟ್ಟಂತಿರ್ಬೋದು, ಸಿಕ್ಸ್ ಒನ್ ಮತ್ತು ಫೋರ್ ಒನ್ ನೋಟಿಫಿಕೇಶನ್ ಮತ್ತೆ ಫೈನಲ್ ಅವಾರ್ಡ್, ಈ ಮೂರು ಸಂಬಂಧಪಟ್ಟಂತೆ ದಾಖಲೆಗಳನ್ನ ರಾಜ್ಯಪಾಲರು ಕೇಳಿದ್ರು ಅಂತ ಒಂದು ಒಂದು ಮಾಹಿತಿ ನಮ್ಗೆ ಈಗ ಲಭ್ಯವಾಗ್ತಾ ಇದೆ. ಮತ್ತೊಂದು ಅಂತಂದ್ರೆ ಏನು ನಿಂಗಾ ಬಿನ್ ಚೌರ ಅಂತಂದ್ರು ತಂದೆ ಮತ್ತು ಮಕ್ಕಳೇನಿದೆ ಅವರ ಅಣ್ಣ ತಮ್ಮಂದರು ಈ ಒಂದು ಜಮೀನನ್ನ ಮಾರುವಂತ ಸಂದರ್ಭದಿಂದ ಕ್ರಯ ಮಾಡಿಕೊಡುವ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಏನಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆ ಬಾಮ ಏನಿದ್ದಾರೆ ಅವ್ರಿಗೆ ಈ ಒಂದು ಕ್ರಯ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಇವ್ರು ಎಲ್ಲರೂ ಸಹ ಸಹಿ ಹಾಕಿಲ್ಲ ಅಂತ ಅನ್ನೋದು ಈಗ ಒಂದು ವಿವಾದಕ್ಕೆ ಕಾರಣವಾಗಿದೆ. ಹಾಗಾಗಿ ಅವರು ಜಮೀನಿನ ಏಕ ವ್ಯಕ್ತಿ, ಒಬ್ಬ ಒಬ್ಬನೇ ವ್ಯಕ್ತಿ ಅಂದ್ರೆ ನಿಂಗಾ ಬಿನ್ ಜವರ ಮಾತ್ರ ಬರ್ಕೊಟ್ಟಿರುವಂತದ್ದು. ಹಾಗಾಗಿ ಇಡೀ ಕುಟುಂಬದ ಮೂವರು ಜನ, ಅಣ್ಣ ತಮ್ಮಂದ್ರ ಮೂವರು ಜನ ಇದಕ್ಕೆ ಸಹಮತಿ ಇಲ್ಲ ಅಂತ ಅನ್ನೋದು ಒಂದು ವಿಷಯ. ಮತ್ತು ಅದು S C S T land ಆಗಿದೆ, P T C L land ವ್ಯಾಪ್ತಿಗೆ ಬರುತ್ತಾ ಇಲ್ವಾ ಅಂತ ಅನ್ನೋದು. ಈ ಒಂದು ಎರಡು ಮೂರು ದಾಖಲೆಗಳ ಬಗ್ಗೆ ಸ್ಪಷ್ಟೀಕರಣ ಕೇಳಿ ರಾಜ್ಯಪಾಲರು ಅಬ್ರಾಮ್ಗೆ ಸೂಚನೆ ಕೊಟ್ಟಿದ್ರು. ಹಾಗಾಗಿ ನಿನ್ನೆ ಮೈಸೂರಿನ ಮುಡಾಕ್ಕೆ ತೆರಳಿದಂತ ಅಬ್ರಾಮ್ ಈ ಬಗ್ಗೆ ದಾಖಲೆಗಳನ್ನು ಸಂಗ್ರಹ ಮಾಡಿಕೊಂಡು ಬಂದಿದ್ದಾರೆ ಅಂತ ಅನ್ನೋದು ಮಾಹಿತಿ ಲಭ್ಯವಾಗ್ತದೆ. ಹೀಗಾಗಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡುವಂತ ಸಾಧ್ಯತೆ. ಅದಾದ ನಂತರ ರಾಜ್ಯಪಾಲರು ಯಾವ ತೀರ್ಮಾನವನ್ನ ಕೈಗೊಳ್ತಾರೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ರಾಜ್ಯಪಾಲರು ಸಹ ಕಳೆದ ಒಂದು ವಾರಗಳ ಕಾಲ ದೆಹಲಿಗೆ ತೆರಳಿ ಅಲ್ಲಿ ಆ ಏನು ಅಡ್ವೊಕೇಟ್ ಜನರಲ್ ಇರ್ಬೋದು ಮತ್ತು ಕೇಂದ್ರ ಸರ್ಕಾರದ ಹಲವಾರು ಹಿರಿಯ ನಾಯಕರನ್ನ, ಕಾನೂನು ತಜ್ಞ ನಾಯಕರನ್ನ ಮತ್ತು ಕಾನೂನು ತಜ್ಞರನ್ನ ಭೇಟಿ ಮಾಡಿ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಕೇಂದ್ರ ಸರ್ಕಾರದ ಯಾವ ನಿರ್ದೇಶನವನ್ನ ಅವರು ಹೊತ್ತು ತಂದಿದ್ದಾರೆ ಅಂತ ಅನ್ನೋದು ಒಂದು ವಿಷಯ. ಎರಡನೇದಾಗಿ, ಲೋಕಸಭಾ ಅಧಿವೇಶನ ನಡೀತಿರುವ ಸಂದರ್ಭದಲ್ಲಿ ಹನ್ನೊಂದು ಆಗಸ್ಟ್ ಹನ್ನೊಂದರ ತನಕನೂ ಸಹ ಯಾವುದೇ ತೀರ್ಮಾನಕ್ಕೆ ರಾಜ್ಯಪಾಲರು ಬರೋದಿಲ್ಲ ಅಂತ ಅನ್ನೋದು ರಾಜಕೀಯವಾಗಿ ಚರ್ಚಿತ ವಿಷಯ. ಯಾಕಂದ್ರೆ ಒಂದು ವೇಳೆ ಇಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದೆ ಅದಲ್ಲಿ ಅದನ್ನ ರಾಜಕೀಯವಾಗಿ ಇಂಡಿಯಾ ಒಕ್ಕೂಟ ಬಳಸ್ಕೊಳ್ಳುವಂತ ಸಾಧ್ಯತೆ ಇದೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಆ ಲೋಕಸಭಾ ಅಧಿವೇಶನ ಮುಗಿಯೋ ತನಕನೂ ಸಹ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡೋದಿಲ್ಲ. ಮತ್ತು ಎರಡು ಮೂರು ತಾಂತ್ರಿಕ ಅಂಶಗಳು ಮತ್ತು ಕಾನೂನಾತ್ಮಕ ಅಂಶಗಳು ಸಹ ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ಲಿಕ್ಕೆ ಅಡ್ಡಿಯನ್ನು ಉಂಟಾಗಿದೆ. ಯಾಕಂದ್ರೆ ಯಾವ ಪ್ರಾಥಮಿಕ ತನಿಖಾ ವರದಿಗಳು ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಥವಾ ನೇರವಾಗಿ ಅವರ ಪಾತ್ರ ಇದೆ ಅಂತ ಅನ್ನೋದಕ್ಕೆ ಸ್ಪಷ್ಟೀಕರಣ ಕೊಡುವ ಅಥವಾ ದೃಢಪಡಿಸುವಂತ ಯಾವುದೇ ದಾಖಲೆಗಳು ಈ ಒಂದು ಪ್ರಕರಣದಲ್ಲಿ ಕಂಡು ಬಂದಿಲ್ಲ. ಹಾಗಾಗಿ ಯಾವುದಾದ್ರೂ ತನಿಖಾ ಸಂಸ್ಥೆಗಳ ಮೂಲಕ ತನಿಖೆ ವಹಿಸಿ ಅಲ್ಲಿಂದ ವರದಿಯನ್ನು ಪಡ್ಕೊಂಡು ನಂತರ ರಾಜ್ಯಪಾಲರು ಅದನ್ನ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಈ ಒಂದು ವರದಿ ಆಧಾರವಾಗಿ ಇಟ್ಕೊಂಡು ನಿಮ್ಮ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಿದ್ದೇನೆ ಅಂತ ಅನ್ನೋದನ್ನ ಅವರು ಸ್ಪಷ್ಟೀಕರಣ ಕೊಡಬಹುದು. ಅದು ಕೋರ್ಟ್ ಅಲ್ಲಿ ಅದು ಸ್ಟ್ಯಾಂಡ್ ಆಗೋದಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ರಾಜ್ಯಪಾಲರು ಮಾಹಿತಿಗಳನ್ನು ಸಂಗ್ರಹ ಮಾಡಿಕೊಂಡು ಕಾನೂನು ಅಭಿಪ್ರಾಯವನ್ನು ಸಂಗ್ರಹ ಮಾಡಿಕೊಂಡು ಒಂದು ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆ ಇದೆ. ಹೀಗಾಗಿ ಆ ಪ್ರಕ್ರಿಯೆ ಮುಂದುವರೆದ ಭಾಗವಾಗಿ ಅಬ್ರಾಮ್ ಅವರು ಇಂದು ರಾಜ್ಯಪಾಲರಿಗೆ ಹೆಚ್ಚಿನ ದಾಖಲೆಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. M Kumar.
Okay okay thank you Rachappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.